ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ನಿನ್ನೆಯ ಸಂಚಿಕೆಯಲ್ಲಿ ಒಂದು ವಿಷಯವನ್ನು ತಮ್ಮ ಜೊತೆ ಪ್ರಸ್ತಾಪ ಮಾಡಿದ್ದೆ. ಯಾವಾಗ ದಿಲ್ಲಿಯ high court C B I ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ AravindKejriwal ಅವರಿಗೆ ಜಾಮೀನನ್ನು ನಿರಾಕರಿಸುತ್ತೋ ಆ ಸಂದರ್ಭದಲ್ಲಿ ಒಂದು ಸಂವಿಧಾನಿಕ ಬಿಕ್ಕಟ್ಟು ಉಂಟಾಗತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಏನದು ಸಾಂವಿಧಾನಿಕ ಬಿಕ್ಕಟ್ಟು? ದಿಲ್ಲಿಯಲ್ಲಿ ಆಗಸ್ಟ್ ಹದಿನೈದನೇ ತಾರೀಕು ಧ್ವಜಾರೋಹಣವನ್ನು ಅಲ್ಲಿಯ ಮುಖ್ಯಮಂತ್ರಿ ನೆರವೇರಿಸಬೇಕು. ಮಾರ್ಚ್ ಇಪ್ಪತ್ತೆರಡರಿಂದ AravindKejriwal ಅವರು ಜೈಲಲ್ಲಿದ್ದಾರೆ. ಒಮ್ಮೆ ಬೇಲನ್ನು ಕೊಡಲಾಗಿತ್ತು. ಕೊಟ್ಟ ಸಂದರ್ಭದಲ್ಲಿ ಅವರಿಗೆ ಮುಖ್ಯಮಂತ್ರಿ ಹುದ್ದೆಯನ್ನು ನೆರವೇರಿಸುವ ಹಾಗಿಲ್ಲ, ಕೇವಲ ಆಮ್ ಆದ್ಮಿ ಪಕ್ಷದ ನಾಯಕರಾಗಿ ಮಾತ್ರ ನೀವು ಚುನಾವಣೆಯಲ್ಲಿ ಪಾ ಪಾಲ್ಗೊಳ್ಳಬೇಕೇ ವಿನಃ ಯಾವುದೇ ಸರ್ಕಾರಿ ಕೆಲಸಗಳನ್ನು ಮಾಡಬಾರದು ಅಂತ ಇಪ್ಪತ್ತೊಂದು ದಿನಗಳ ವಿನಾಯಿತಿಯನ್ನು ಕೊಟ್ಟಿದ್ದರು. ಅದಾದ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಜಾಮೀನು ಲಭಿಸಿದ ಮೇಲೆ ಸಿ ಬಿ I ಅವರನ್ನು ಬಂಧಿಸಿತು. ಬಂಧಿಸಿದ ಮೇಲೆ ಇವರು ಮತ್ತೆ ಅದಕ್ಕಾಗಿ ಜಾಮೀನಿಗೆ ಎಡತಾಕಿದ್ರು, ಜಾಮೀನು ಸಿಗಲಿಲ್ಲ. ಹಾಗಾದರೆ ಆಗಸ್ಟ್ ಹದಿನೈದಕ್ಕೆ ದಿಲ್ಲಿಯಲ್ಲಿ ಧ್ವಜಾರೋಹಣ ನೆರವೇರಿಸುವವರು ಯಾರು? ಸ್ವಾಭಾವಿಕವಾಗಿ ಯಾರು ಬೇಕಾದರೂ ಕೇಳುವಂಥ ಪ್ರಶ್ನೆ. ಸರ್ಕಾರಿ ಮಟ್ಟದಲ್ಲಿ ನಿರಂತರವಾಗಿ ನಡೆದುಕೊಂಡು ಬಂದಂಥ ಸಂಪ್ರದಾಯ. ಆಯಾ ರಾಜ್ಯದ ಮುಖ್ಯಮಂತ್ರಿಯವರು ದಿಲ್ಲಿಯಲ್ಲಿ ವಿಶೇಷವಾಗಿ, ಬೇರೆ ಕಡೆ ರಾಜ್ಯಪಾಲರು ಮಾಡ್ತಾರೆ, ಇಲ್ಲಿ ದಿಲ್ಲಿಯಲ್ಲಿ ಮುಖ್ಯಮಂತ್ರಿ ನೆರವೇರಿಸ್ತಾರೆ. ಮುಖ್ಯಮಂತ್ರಿ ಜೈಲಿನಲ್ಲಿದ್ದಾರೆ, ಇಡೀ ಆಡಳಿತ ಯಂತ್ರ ಸಂಪೂರ್ಣವಾಗಿ ಸ್ಥಗಿತಗೊಂಡು ಬಿಟ್ಟಿದೆ. ಅಟ್ಲೀಸ್ಟ್ ಧ್ವಜಾರೋಹಣವನ್ನಾದರೂ ಇವರು ನೆರವೇರಿಸಬಹುದು ಅಂತ ನೋಡಿದರೆ ಜೈಲಿನಲ್ಲಿದ್ದಾರೆ. ಏನು ಮಾಡೋದೀಗ? ಈಗ ಅವರು ಒಂದು ಪತ್ರವನ್ನು ಬರೆದಿದ್ದಾರೆ ಲೆಫ್ಟಿನೆಂಟ್ ಗವರ್ನರ್ ವಿನಯ್ ಕುಮಾರ್ ಸಕ್ಸೇನಾ ಅವರಿಗೆ. ಏನಂತ ಪತ್ರ ಬರೆದಿದ್ದಾರೆ? ಪತ್ರವನ್ನು ಬರೆದಿದ್ದಾರೆ, ಇದು ಅತ್ಯಂತ ಸತ್ ಸತ್ವ ಪರೀಕ್ಷೆಯ ಸಮಯ, ರಾಜಕೀಯ ಮೌಲ್ಯಗಳನ್ನು ಮತ್ತು ರಾಜಕೀಯ ಸ್ಥಿತ್ಯಂತರವನ್ನು ನೋಡಬೇಕಾದಂಥ ಮತ್ತು ಅದನ್ನು ಅನುಭವಿಸಬೇಕಾದಂಥ ಅತ್ಯಂತ ಸತ್ವಯುತ ಕಾಲದಲ್ಲಿ ನಾನು ಜೈಲಿನಲ್ಲಿರುವುದರಿಂದ ಈ ಬಾರಿ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಧ್ವಜಾರೋಹಣವನ್ನು ಅತಿಶಿ ಮಾರ್ಲೇನಾ ಅವರು ನೆರವೇರಿಸಲಿಕ್ಕೆ ಅನುವು ಮಾಡಿ ಕೊಡಬೇಕು. ಹೆಂಗಿದೆ ಸ್ವಾಮಿ? ಆ ಯಾವ ಅತಿಶಿ ಮಾರ್ಲೇನಾ ಇನ್ನಿಲ್ಲದ ಹಾಗೆ ಇತ್ತೀಚೆಗೆ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅಂತ ನಾಟಕ ಮಾಡಿ ಮೂರನೇ ದಿವಸ ಡಾಕ್ಟರ್ ಹೇಳಿದ್ರು ಅಂತ ವಾಪಸ್ ಮನೆಗೆ ಹೋದರು. ಅವರಿಗೆ ಈ ಪರಮಾಧಿಕಾರವನ್ನು ಮುಖ್ಯಮಂತ್ರಿ ಮಾಡಬೇಕಂತ ದಾಯಿತ್ವವನ್ನು ಅತಿಶಿ ಮರ್ಲೇನಾಗ ವಹಿಸಿಕೊಡ್ತಾ ಇದ್ದಾರೆ.
ನಾನು ಅಂದ್ಕೊಂಡಿದ್ದೆ ಏನಾದರೂ ಅವರ ಪತ್ನಿ ಸುನೀತಾ ಭಾಬಿ ಅವ್ರಿಗೆ ಏನಾದರೂ ಹೇಳ್ಬಿಡ್ತಾರ ಅಂತ. ನನ್ನ ಪತ್ನಿ ಆದಂಥ SunitaKejriwal ಅವರು ನೆರವೇರಿಸ್ತಾರೆ ಅಂತ. ದುರ್ದೈವವಶಾತ್ ಅಥವಾ ನಮ್ಮ ಸುದೈವವಶಾತ್, ಅವರ ದುರ್ದೈವ ನಮ್ಮ ಸುದೈವ, ಅವರಿಗೆ ಸಾಂವಿಧಾನಿಕವಾದಂಥ ಹುದ್ದೆಗಳಿಲ್ಲ. ಇದ್ದಿದ್ರೆ ಬಹುಶಃ ಆಕೆಯಿಂದ ಧ್ವಜಾರೋಹಣ ನೆರವೇರಿಸಿ ಅಂತ ಇವರು ಪತ್ರ ಬರೆದ್ಬಿಡೋರು. ಇನ್ನೂ ಒಂದು ಮಾಡುವ ಸಾಧ್ಯತೆಯನ್ನು ನಾನು ನಿರೀಕ್ಷೆ ಮಾಡಿದ್ದೆ. ಅದೇನು, ಅಭಿಷೇಕ್ ಮನು ಸಿಂಘ್ವಿ ಹೇಗಿದ್ರು ಇವರ ನಿಲಯದ ಕಲಾವಿದ, ಅವರ ಮೂಲಕ ಸುಪ್ರೀಂ ಕೋರ್ಟ್ಗೆ ಹೋಗೋದು, ಹೋಗಿ ನೋಡಿ ನಮ್ಮ ಮುಖ್ಯಮಂತ್ರಿಯವರು ಇವರು ಜೈಲಿನಲ್ಲಿದ್ದಾರೆ, ಕುತಂತ್ರ ಮಾಡಲಾಗಿದೆ, ಅಸಂವಿಧಾನಾತ್ಮಕವಾಗಿ ಇವರನ್ನು ಬಂಧಿಸಿದ್ದಾರೆ ಕಾನೂನು ಬಾಹಿರವಾಗಿ, ಆದ್ದರಿಂದ ಇವರಿಗೆ ತಮ್ಮ ಕಾರ್ಯಭಾರ ನೆರವೇರಿಸಲಿಕ್ಕಾಗಿ ಕೇವಲ ಎರಡು ಗಂಟೆ ಅವಧಿಯನ್ನಾದರೂ ಕೊಡಿ, ಧ್ವಜಾರೋಹಣ ನೆರವೇರಿಸಿ ವಾಪಸ್ ಬರ್ತಾರೆ. ಹಾಗೇನಾದರೂ ಇವರು ಹೋಗಿದ್ದೇ ಆಗಿದ್ರೆ ಇನ್ನೂ ತನಕ ರಾಜೀನಾಮೆ ಯಾಕೆ ಕೊಟ್ಟಿಲ್ಲ ಅಂತ ಏನಾದರೂ ಕೋರ್ಟ್ ಕೇಳಿಬಿಟ್ರೆ? ಏಕೆಂದರೆ ಸತ್ಯೇಂದ್ರ ಜೈನ್ ಪ್ರಕರಣದಲ್ಲಿ ಇಂಥದೇ ನ ಘಟನೆ ನಡೆದಿತ್ತು. ಸತ್ಯೇಂದ್ರ ಜೈನ್ ಅವರು ಆ ಜಾಮೀನು ಅರ್ಜಿಯನ್ನು ಎರಡು ಬಾರಿ ಹಾಕಿರ್ತಾರೆ. ಒಂದು ಸಲ ತೂಕ ಕಡಿಮೆ ಆಗಿದೆ ಅಂತ ಹಾಕಿರ್ತಾರೆ, ಮತ್ತೊಂದು ಸಲ ಅನಾರೋಗ್ಯ ಅಂತ ಹಾಕಿರ್ತಾರೆ. ಹಾಕಿದ ಸಂದರ್ಭದಲ್ಲಿ ವಕೀಲರು ವಾದ ಮಾಡ್ತಾ ಇವರು ವಕೀಲ ಸಚಿವರು ಅಂತ ಹೇಳ್ಬಿಡ್ತಾರೆ. ಒಬ್ಬ ಸಚಿವರಾಗಿ ನೀವು ಇಷ್ಟು ದಿವಸ ಜೈಲಲ್ಲಿದ್ದರೆ ಸಚಿವ ಹುದ್ದೆಗೆ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ಅಂತ ಕೋರ್ಟ್ ಕೇಳುತ್ತೆ. ಅದು ಕೇಳಿದ ಮೇಲೆ ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಇರ್ತಾರೆ, ಅವರು ಇವರ ರಾಜೀನಾಮೆಯನ್ನು ಪಡಿತಾರೆ. ಯಾವಾಗ ಕೋರ್ಟೇ ತಪರಾಕಿ ಹಾಕ್ತೋ ಇನ್ನು ನಾನು ಇವ್ರನ್ನ ಅಲ್ಲೇ ಬಂದಿಖಾನೆ ಸಚಿವರನ್ನಾಗಿ ಇಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ರಾಜೀನಾಮೆಯನ್ನು ಬರ್ಸ್ಕೋತಾರೆ. ಆದರೆ ಅರವಿಂದ್ ಕೇಜ್ರಿವಾಲ್ ವಿಷಯದಲ್ಲಿ ಎಂಥ ಅದೃಷ್ಟ ನೋಡಿ, ಇಲ್ಲಿವರೆಗೂ ಯಾವ ಸೆಷನ್ ಕೋರ್ಟು ಕೇಳಲಿಲ್ಲ, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಕೇಳಲಿಲ್ಲ, ಹೈಕೋರ್ಟ್ ಕೇಳಲಿಲ್ಲ, ಸುಪ್ರೀಂ ಕೋರ್ಟ್ ಕೇಳಲಿಲ್ಲ. ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಹಾಕಿದ್ರೂ ಕೂಡ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಅಂತ ಕೇಸನ್ನು ವಜಾ ಮಾಡಲಾಯ್ತೇ ವಿನಃ ನೈತಿಕ ಹೊಣೆ ಹೊತ್ತು ಅವರ ರಾಜೀನಾಮೆ ಕೊಡಬೇಕು ಅಂತ ಒಂದೇ ಒಂದು ಅಬ್ಸರ್ವೇಷನ್ ಅನ್ನು ಕೂಡ ಯಾವ ಕೋರ್ಟು ಇಲ್ಲಿವರೆಗೂ ಹೇಳಲಿಲ್ಲ. ಅಷ್ಟೇ ಅಲ್ಲ, ಒಬ್ಬ ಅಟೆಂಡರು ಗ್ರೂಪ್ ಡಿ ನೌಕರ ನಲವತ್ತೆಂಟು ಗಂಟೆ ಕಾಲ ಒಂದು ಅಧಿಕಾರದಿಂದ ಹೊರಗಡೆ ಇದ್ದರೆ ಆತನನ್ನು ಸಸ್ಪೆಂಡ್ ಅಂತ ಕನ್ಸಿಡರ್ ಮಾಡಲಾಗತ್ತೆ ಅಥವಾ ಉಚ್ಚಾಟಿತ ಅಂತ ಕನ್ಸಿಡರ್ ಮಾಡಲಾಗತ್ತೆ. ಮುಖ್ಯಮಂತ್ರಿಯಾಗಿ ಮಾರ್ಚ್ ಇಪ್ಪತ್ತೆರಡರಿಂದ ಇಲ್ಲಿವರೆಗೂ ಇವರು ಅಧಿಕಾರವನ್ನೇ ನಿಭಾಯಿಸ್ತಾ ಇಲ್ಲ, ಇನ್ನೂವರೆಗೂ ಮುಖ್ಯಮಂತ್ರಿ ಅಂತ ಮುಂದುವರ್ಕೊಂಡು ಹೋಗ್ತಾ ಇದ್ದಾರೆ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಅವರು ನೈತಿಕತೆಯ ಬಗ್ಗೆ ಮಾತಾಡ್ತಾ ಇದ್ರು. ಅರವಿಂದ್ ಕೇಜ್ರಿವಾಲ್ ಅವರು ವಂಶ ಪಾರಂಪರ್ಯದ ರಾಜಕಾರಣಿ ಬಗ್ಗೆ ಮಾತಾಡ್ತಾ ಇದ್ರು. ಅರವಿಂದ್ ಕೇಜ್ರಿವಾಲ್ ಅವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ರು. ಆದರೆ ಅದೇ ಅರವಿಂದ್ ಕೇಜ್ರಿವಾಲ್ ಜೈಲಿನಲ್ಲಿದ್ದರೂ ಕೂಡ ಇನ್ನೂ ಅಧಿಕಾರ ಅನುಭವಿಸಬೇಕು ಅನ್ನುವಂಥ ಆಸೆಯಲ್ಲಿ ಈಗ ಅತಿಶಿ ಮರ್ಲೇನ ಅವರ ಹೆಸರನ್ನು ಹೇಳಿದ್ದಾರೆ. ಹಾಗಾದರೆ ಅವರ ಪತ್ನಿ ಏನು ಮಾಡ್ತಾ ಇದ್ದಾರೆ ಅದನ್ನು ಹೇಳಿಬಿಡ್ತೀನಿ.
ಅವರ ಪತ್ನಿ ಈಗ ಹರಿಯಾಣದಲ್ಲಿದ್ದಾರೆ. ಹರಿಯಾಣದಲ್ಲಿ ಪಂಚಭಾಗ್ಯಗಳನ್ನು ಜನರಿಗೆ ಆಮಿಷವನ್ನು ಒಡ್ತಾ ಇದ್ದಾರೆ. ಏನಂತ? ನಿಮಗೆ ಉಚಿತ ವಿದ್ಯುತ್ತು ದಿಲ್ಲಿಯ ಹಾಗೆ, ನಿಮಗೆ ಉಚಿತ ನೀರು ದಿಲ್ಲಿಯ ಹಾಗೆ, ನಿಮಗೆ ಉಚಿತ ಮಹಿಳೆಯರಿಗೆ ಉಚಿತ ಬಸ್ಸು ದಿಲ್ಲಿಯ ಹಾಗೆ, ಮಹಿಳೆಯರಿಗೆ ಸಾವಿರ ರೂಪಾಯಿ ಮಾಸಾಶನ, ಈ ರೀತಿ ಐದು ಭಾಗ್ಯಗಳನ್ನು ಘೋಷಿಸಿ ಹರಿಯಾಣದ ಗಲ್ಲಿ ಗಲ್ಲಿ, ಹಳ್ಳಿ ಹಳ್ಳಿ, ಊರು ಊರು, ನಗರ ನಗರದಲ್ಲಿ ಸುತ್ತಾ ಇದ್ದಾರೆ. ಒಂದು ಮಾತನ್ನೇ ಹೇಳ್ತಾ ಇದ್ದಾರೆ. ಆ ಮಾತನ್ನು ನಿಮ್ಮೆದುರಿಗೆ ಹೇಳಬೇಕು. ಹೇಗೆ ಗುಜರಾತ್ ಜನ ಮೋದಿಯನ್ನು ಸಾಕಿ ಸಲುಹಿ ನಮ್ಮ ರಾಜ್ಯದ ವ್ಯಕ್ತಿ ಅಂತ, ನಮ್ಮ ಮಗ ಅಂತ ಅಷ್ಟು ವರ್ಷ ಅಧಿಕಾರ ನಡೆಸಲಿಕ್ಕೆ ಅವಕಾಶ ಕೊಟ್ಟರು, ಹಾಗೆ ಹರಿಯಾಣದ ಲಾಡ್ಲಾ ಇವರು, ಹರಿಯಾಣದ ಮಗ ಅರವಿಂದ್ ಕೇಜ್ರಿವಾಲ್ ಅವ್ರನ್ನೂ ಮೋದಿಯವ್ರನ್ನ ಹೇಗೆ ಗುಜರಾತ್ನವರು ಸಾಕಿ ಸಲಹಿ ಬೆಳೆಸಿದ್ರು, ಅದೇ ರೀತಿ ಅರವಿಂದ್ ಕೇಜ್ರಿವಾಲ್ನ ಹರಿಯಾಣ ಜನ ನಿಮ್ಮ ಲಾಡ್ಲಾನನ್ನು, ನಿಮ್ಮ ಮಗನನ್ನು ಆಯ್ಕೆ ಮಾಡಿ ಆಮ್ ಆದ್ಮಿ ಸರ್ಕಾರ ಬರಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಎಲ್ಲ ಕಡೆ ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ. ಸುನೀತಾ ಭಾಬಿ ಸುಮ್ಮನೆ ಕೂತಿಲ್ಲ. ಅರವಿಂದ್ ಕೇಜ್ರಿವಾಲ್ ಪರವಾಗಿ ಈಗಾಗಲೇ ಹರಿಯಾಣದಲ್ಲಿ ಚುನಾವಣಾ ಪ್ರಚಾರ, ವಿಧಾನಸಭಾ ಚುನಾವಣಾ ಪ್ರಚಾರವನ್ನು ಶುರು ಮಾಡಿಬಿಟ್ಟಿದ್ದಾರೆ. ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ, ಎಲ್ಲ ಕ್ಷೇತ್ರಗಳಲ್ಲಿ ಕ್ಯಾಂಡಿಡೇಟ್ ನಿಲ್ಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಇಡೀ ಪಕ್ಷದ ಜವಾಬ್ದಾರಿಯನ್ನು ಅವರೇ ಹೊರಬಹುದು ಅಂತ ಕಾಣುತ್ತೆ, ಅವರೇ ಟಿಕೆಟ್ ಹಂಚಬಹುದು ಅಂತ ಕಾಣುತ್ತೆ. ಡಿಸೆಂಬರ್ ಜನವರಿಯಲ್ಲಿ ದಿಲ್ಲಿಯ ಚುನಾವಣೆ ಬೇರೆ ಇದೆ. ಅಲ್ಲಿಯವರೆಗೂ ಏನಾದರೂ ಅರವಿಂದ್ ಕೇಜ್ರಿವಾಲ್ ಬರಲಿಲ್ಲ ಅಂದರೆ ಇವರೇ ಸಂಪೂರ್ಣವಾಗಿ ನಿರ್ವಹಿಸುವ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ. ಹಾಗಾದರೆ ಈಗ ವಿನಯ್ ಕುಮಾರ್ ಸಕ್ಸೇನಾ ಲೆಫ್ಟಿನೆಂಟ್ ಗವರ್ನರ್ ಯಾವ ತೀರ್ಮಾನ ಕೈಗೊಳ್ತಾರೆ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.